ಸ್ವಿಚ್ ಎಲ್ಲ ಏನೂ ಇಲ್ಲ, ಸುಮ್ಮನೆ ನೀವು ಈಗ ಇಟ್ಕೊಂಡು. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ಸೋಯಾ ಹಾಲ್ದು ವಿಡಿಯೋ ಮಾಡಾಕ್ದಾಗ ಎಲ್ಲರೂ ಮಿಕ್ಸಿ ತುಂಬ ಚೆನ್ನಾಗಿದೆ ಯಾವುದು ಅಂತ ಹೇಳ್ತಾಯಿದ್ರು. ಇದು ವಂಡರ್ ಶೆಫ್ ಬ್ಲೆಂಡರ್ ನಾನು ತೊಗೊಂಡಿದ್ದಿದ್ದು, ನಮ್ಮನೇಲಿರೋದು ಇದು ಹಳೇದು. ಇದು ನನ್ನ ಮಗಳು ಮನೇಲಿ ತೊಗೊಂಡ್ಲು, ಈಗ ಈಗ ಬಂತು. ಹಾಗಾಗಿ ಒಂದು ವಿಡಿಯೋ ಮಾಡೋಣ ಅಂತ, ಯಾಕಂದರೆ ಇದು ಚೆಕ್ ಮಾಡಬೇಕಿತ್ತು. ನಾವು ಆನ್ಲೈನಲ್ಲಿ ಆರ್ಡ್ರ್ ಮಾಡಿದಾಗ ತಂದು ಕೊಡ್ತಾರಲ್ಲ, ಅವ್ರ ಮುಂದೆನೇ ಚೆಕ್ ಮಾಡಬೇಕು. ಹಾಗಾಗಿ ಚೆಕ್ ಮಾಡೋದಕ್ಕೋಸ್ಕರ ಓಪನ್ ಮಾಡಿದ್ಲು. ಅದರಲ್ಲಿ ಏನೇನು ಬರುತ್ತೆ ಅಂತ ನಾನು ಹೀಗೆ ತೋರಿಸ್ತೀನಿ ನೋಡಿ. ಇದೊಂದು ಜಾರ್ ಕೊಟ್ಟಿದ್ದಾರೆ, ಇದೊಂದು ಪುಟ್ಟ ಜಾರ್ ಇದೆ ನೋಡಿ. ಇಷ್ಟು ಐಟಮ್ ಕೊಟ್ಟಿದ್ದಾರೆ.
ಓ, ಇದನ್ನ ಇಟ್ಕೊಳ್ಬೇಕು ನಾನು ಓರಿಯೋನು.
ಇದೊಂದು ಬುಕ್ ಕೊಟ್ಟಿದ್ದಾರೆ, ನ್ಯೂಟ್ರಿ ಬ್ಲೆಂಡ್ ರೆಸಿಪಿ ಬುಕ್ ಅಂತ, ಏನೇನು ಮಾಡ್ಬೋದು ಅಂತ ಕೊಟ್ಟಿದ್ದಾರೆ ಇದು. ಮತ್ತು ಇದೊಂದು
Blend blender.
mixie motor motor blender blender ಅಂತ ಇದು. ಇದು ಬ್ಲೆಂಡರ್. ಇದು ದೊಡ್ಡ ಜಾರು. ಇದು ನೋಡಿ, ನಾ ನಾನ್ನೂರು ಎಮ್ ಎಲ್ವರೆಗೂ ಆಗುತ್ತೆ. ನೂರು ಎಮ್ ಎಲ್ಲು, ಇನ್ನೂರು, ಮುನ್ನೂರು, ನಾನ್ನೂರು ಎಮ್ ಎಲ್ಲು, ಐನೂರು ಎಮ್ ಎಲ್ಲು, ಫುಲ್ ಐನೂರು, ಅರ್ಧ ಲೀಟ್ರು ಹಿಡಿಯುತ್ತೆ ಇದು.
Four blades, four blade.
ಹಾಂ ಹಾಂ ಅಲ್ಲಲ್ಲ, ಐನೂರು ಲೀಟ್ರು. ನಾಲ್ಕು ಬ್ಲೇಡ್ ಇರೋದು ನೋಡಿ, ನಾಲ್ಕು ಬ್ಲೇಡ್ ಇದೆ. ಹ್ಞೂ ಕಣೋ, ನೀನು ಹೇಳೋ ಇದು. ಆಮೇಲೆ ನೋಡಿ, ಇದು ಚಿಕ್ಕದು, ನಾವೇನಾದರೂ ಪುಡಿ ಏನಾದರೂ ಮಾಡ್ಕೊಳ್ಬೇಕಾದ್ರೆ ಇದು ಎರಡು ಬ್ಲೇಡ್ ಇದೆ ಇದು. ಆಮೇಲೆ ಇದಕ್ಕೆ ನಾವು ಏನಾದರೂ ಇದು ಮಾಡಿದಾಗ ಜ್ಯೂಸು ಮಾಡ್ತೀವಿ, ಮಿಕ್ಸಿಲಿ ಏನಾದರೂ ಜ್ಯೂಸ್ ಮಾಡಿಕೊಂಡಾಗ ಇದನ್ನು ಹಾಕ್ಕೊಂಡು ಸೋಸೋ ಥರ ನೋಡಿ, ಈಗ ತೂತೂತಿದೆ, ಸೋಸೋ ಥರ ಇದಾಗುತ್ತೆ. ಆ ಥರದ್ದು ಇದೊಂದು ಕೊಟ್ಟಿದ್ದಾರೆ. ಏನೋ ಸೌಂಡು. ಹ್ಞೂ ನೋಡ್ರಿ, ಅವನ ಹತ್ರ ಕೃಷ್ಣನ ಹತ್ರ ಮಾತಾಡ್ತಿಲ್ಲ ಅಂತ ಕಿರ್ಚುತ್ತಾ ಇದ್ದಾನೆ ನೋಡಿ. ಇದು ನಾವೇನಾದರೂ ರಾತ್ರಿನ ರುಬ್ಬಿ ಬೆಳಗ್ಗೆ ಆಗಲ್ಲ, ನಮಗೆ ಕರೆಂಟ್ ಇರಲ್ಲ, ಕೆಲ್ಸಕ್ಕೆ ಹೋಗೋ ಅರ್ಜೆಂಟು ಅಂದಾಗ ರುಬ್ಬಿಟ್ಟು ಇದನ್ನು ಮುಚ್ಚಳ ಹಾಕಿಟ್ಬಿಡೋದು ಮಿಕ್ಸಿಲಿ. ನೋಡಿ, ಈ ಥರ ಮುಚ್ಚಳ ಹಾಕ್ಬಿಟ್ಟು ಈಗ ಮಿಕ್ಸಿಲಿ ಇಟ್ಬಿಡೋದು ಇಷ್ಟೇ. ಇದು ಹೇಗಂದರೆ ನೋಡಿ, ಟೂ ಪಿನ್ನು, ನೀವು ಯಾವುದಕ್ಕಾದರೂ ಹಾಕ್ಕೊಳ್ಬೋದು ಇದು. ಆಮೇಲೆ ಇದು ಹೇಗೆ ಅಂದರೆ ಸ್ವಿಚ್ ಎಲ್ಲ ಏನೂ ಇರಲ್ಲ ಇದಕ್ಕೆ. ಚುಪ್ಪ ಚುಪ್ಪ ಇದಕ್ಕೆ ಸ್ವಿಚ್ ಎಲ್ಲ ಏನೂ ಇರಲ್ಲ. ನಾವು ಹಾಕಾದ್ಮೇಲೆ ಈಗ ಇಟ್ಕೊಂಡು ಈಗ ಪ್ರೆಸ್ ಮಾಡಿದ್ರೇ ಆನ್ ಆಗಿರುತ್ತೆ. ನಾನು ತೋರಿಸ್ತೀನಿ ನೋಡಿ. ನೋಡಿ, ಈ ಥರ ನೀವು ತ್ರೀ ಪಿನ್ಗೆ ಹಾಕ್ಕೊಳ್ಬೋದು. ಹಾಕ್ಕೊಂಡ್ಮೇಲೆ ಇದಕ್ಕೆ ಜಾರ್, ಇದು ಸ್ವಿಚ್ ಎಲ್ಲ ಏನೂ ಇಲ್ಲ. ಸುಮ್ಮನೆ ನೀವು ಈಗ ಇಟ್ಕೊಂಡು ಸುಮ್ಮನೆ ಪ್ರೆಸ್ ಮಾಡಿದ್ರೆ ಆಯ್ತು ಅಷ್ಟೇ. ನೋಡಿ, ಇಷ್ಟೇ, ಇನ್ನೇನಿಲ್ಲ. ಅದು ಸ್ವಿಚ್ ಗಿಚ್ ಏನೂ ಇಲ್ಲ. ತುಂಬ ಚೆನ್ನಾಗಿರುತ್ತೆ. ನೀವು ಸ್ವಲ್ಪ ಸ್ವಲ್ಪನೂ ರುಬ್ಕೊಬೋದು, ಪುಡಿ ಮಾಡ್ಕೊಳ್ಬೋದು, ಅಷ್ಟು ಚೆನ್ನಾಗಿರುತ್ತೆ ಇದು. ಇದ್ರದ್ದು ರೇಟ್ ಬಂದು ಇವಾಗ ನಾನು ರೇಟ್ ಹೇಳ್ತೀನಿ ನೋಡಿ. ಇದ್ರದ್ದು ರೇಟ್ ಬಂದು ಎರಡು ಸಾವಿರದ ಎಂಟುನೂರು ಆನ್ಲೈನಲ್ಲಿ. ವಂಡರ್ ಶೆಫ್ ಅವ್ರದ್ದು ತುಂಬ ಚೆನ್ನಾಗಿದೆ. ಬೇಕಾದವ್ರು ಆರ್ಡ್ರ್ ಮಾಡ್ಕೊಳ್ಳಿ. ಯಾಕಂದರೆ ನನಗೆ ತುಂಬ ಜನ ಕೇಳ್ತಿದ್ರಿ, ಅದಕ್ಕೋಸ್ಕರ ನಾನು ವೀಡಿಯೋ ಮಾಡಿದೆ. ಬೇಕಾದವ್ರು ಆರ್ಡ್ರ್ ಮಾಡ್ಕೊಳ್ಳಿ. ಇದ್ರದ್ದು ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನೋಡಿ. ಇದ್ರದ್ದು ಲಿಂಕ್ ಬೇಕು ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ ನೋಡಿ. ಬೇಕಾದವರು ಆರ್ಡ್ರ್ ಮಾಡ್ಕೊಂಡು ತೊಗೊಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ವಲ್ಪ ಪುಡಿ ಮಾಡ್ಕೊಳ್ಳೋದಕ್ಕೆ, ಸ್ವಲ್ಪ ಸ್ವಲ್ಪ ರುಬ್ಬೋದಕ್ಕೆ, ಪ್ರತಿಯೊಂದಕ್ಕೂ ಆಗುತ್ತೆ ವಂಡರ್ ಶೆಫು ಬ್ಲೆಂಡರು. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you. Jai Shriram.